ಜೂನಿಯರ್ ಪುನೀತ್ yuva rajkumar ಅಬ್ಬರಕ್ಕೆ ದಾಖಲೆಗಳೆಲ್ಲ ಧೂಳ್ ಧೂಳ್ ಆಗುತ್ತಿವೆ. ಹೌದು ವೀಕ್ಷಕರೇ, ಇನ್ನೂ ಸಿನಿಮಾನೇ ಬಿಡುಗಡೆ ಆಗಿಲ್ಲ. ಆದರೆ ಅದಕ್ಕೂ ಮೊದಲೇ ದೊಡ್ಮನೆಯ ಮೊಮ್ಮಗ yuva rajkumar ಅವರ ಅಬ್ಬರ ಬಲು ಜೋರಾಗಿದೆ. ಸಿನಿಮಾ ಬಿಡುಗಡೆ ಮೊದಲೇ ನಟ yuva ಹಲವು ದಾಖಲೆ ಪುಡಿ ಪುಡಿ ಮಾಡುತ್ತಿದ್ದಾರೆ. ಅದರಲ್ಲೂ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಇದೀಗ yuvarajkumar ಅವರನ್ನು ಜೂನಿಯರ್ ಪುನೀತ್ ಅಂತಾನೆ ಕರೆಯುತ್ತಿದ್ದಾರೆ. ರಾಘವೇಂದ್ರ ರಾಜ್ಕುಮಾರ್ ಅವರ ಪುತ್ರ yuva ಹಲವು ವರ್ಷಗಳಿಂದ ಹವಾ ಎಬ್ಬಿಸಿದ್ರು. ಅವರ ಸಿನಿಮಾ ಕೆರಿಯರ್ ಹೇಗೆ ಇರುತ್ತದೆ ಅಂತ yuva ಅವರ ಒಂದೇ ಒಂದು ಟೀಸರ್ ನೋಡಿ ಅಭಿಮಾನಿಗಳು ಫಿಕ್ಸ್ ಆಗಿದ್ದರು. yuva Ranadheera Kanteerava teaser ನೋಡಿದ್ದ ಫ್ಯಾನ್ಸ್ ದೊಡ್ಮನೆ ಮೊಮ್ಮಗ ಗೆದ್ದೇ ಗೆಲ್ತಾರೆ ಅಂತ ಫಿಕ್ಸ್ ಆಗಿದ್ರು. ಈ ಮಾತು ಈಗ ನಿಜವಾಗುತ್ತಿದ್ದು, yuva rajkumar ಅವರ ಮೊದಲ ಸಿನಿಮಾ yuva ಚಿತ್ರದ ಮೊದಲ ಹಾಡು ನಿನ್ನೆ ರಿಲೀಸ್ ಆಗಿದೆ. ಮೊದಲ ಹಾಡಿನಲ್ಲೇ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು ಕೂಡ ಬಂದಿದೆ. yuva rajkumar dance viral ಆಗುತ್ತಿದೆ. yuva ಸಿನಿಮಾದ ಮೊದಲ ಹಾಡಿನಲ್ಲಿ ಭರ್ಜರಿ ಸ್ಟೆಪ್ ಹಾಕಿರುವ ಕನ್ನಡಿಗರ ಪ್ರೀತಿಯ yuva Appu ಅಭಿಮಾನಿಗಳ ಮನಸ್ಸು ಗೆದ್ದಿದ್ದಾರೆ. yuvarajkumar ಅವರ ಮೊದಲ ಸಿನಿಮಾ yuva ಇನ್ನೇನು ಇದೇ ತಿಂಗಳು ಭಾರೀ ಸದ್ದಿನ ಮೂಲಕ ರಿಲೀಸ್ ಆಗಲಿದೆ. ಹೀಗಾಗಿ ಸಿನಿಮಾ ಬಿಡುಗಡೆ ಮಾಡಲು ಬೇಕಾಗಿರುವ ಅಂತಿಮ ಹಂತದ ತಯಾರಿ ಸಾಗಿವೆ. ಈ ಸಿನಿಮಾ ಮೂಲಕ yuva Kannada ಸಿನಿಮಾ ರಂಗಕ್ಕೆ ಎಂಟ್ರಿ ಪಡೆಯುತ್ತಿದ್ದರೆ, ಸಂತೋಷ್ ಆನಂದ್ ರಾಮ್ ನಿರ್ದೇಶನದ ಈ ಚಿತ್ರದಲ್ಲಿ ಕಾಂತಾರ ಸಿನಿಮಾದ ಬೆಡಗಿ ಸಪ್ತಮಿ ಗೌಡ ನಾಯಕಿಯಾಗಿ ನಟಿಸಿದ್ದಾರೆ. ಹೀಗಾಗಿ ದೇಶಾದ್ಯಂತ ಈ ಸಿನಿಮಾ ಭಾರೀ ಹೈಪ್ ಕ್ರಿಯೇಟ್ ಮಾಡಿದೆ. ವೀಕ್ಷಕರೇ, ನೀವೇನಾದರೂ yuvarajkumar ಅವರ ಫ್ಯಾನ್ ಆಗಿದ್ದರೆ ಖಂಡಿತವಾಗಿಯೂ yuva ಮೂವಿಯನ್ನು ಥಿಯೇಟರ್ನಲ್ಲಿ ನೋಡಿ ಹಾಗೂ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.